ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, and most important notifications on ಮಾಡ್ಕೊಳ್ಳಿ. ಸೊ ಯಾವುದೇ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ರೆ ನಿಮಗೆ ಇಮಿಡಿಯೇಟ್ ಆಗಿ ಆ ವಿಡಿಯೋ ಸಿಗುತ್ತೆ. ಓಕೆ, ಸೊ ಗೈಸ್, ಬನ್ನಿ ಕ್ವಿಕ್ ಆಗಿ ವಿಡಿಯೋ ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ ಬಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಯಾರೆಲ್ಲ ಇದ್ದೀರಾ, ಸೊ ನಿಮಗೆ ತುಂಬಾ ರೆಸೊನೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವ್ದಾದ್ರು ಒಂದು ವಿಚಾರವಾಗಿ ಅಥವಾ ಏನೋ ಒಂದು ಮನಸ್ತಾಪಗಳೇನಾದರೂ ನಿಮ್ಮ ನಡುವೆ ನಡೆದಿರ್ತಕ್ಕಂಥ ಸಿಚುವೇಶನ್ಸ್ ಏನಾದರೂ ಇದ್ದರೆ, ಆ ಸಿಚುವೇಶನ್ ಆದಮೇಲೆ ಅವರ ಮನಸ್ಥಿತಿ ಯಾವ ಥರ ಆಗಿರ್ಬೋದು ಅಥವಾ ಏನು ಯೋಚನೆ ಮಾಡ್ತಾ ಇದ್ದಾರೆ. ಓಕೆ, ಸೊ ಈ ಒಂದು ವಿಚಾರದಲ್ಲಿ ಆ್ಯಂಡ್ ಮತ್ತೆ ಅವರು ನಿಮ್ಮನ್ನ ಸಂಪರ್ಕ ಮಾಡುವಂಥ ಸಾಧ್ಯತೆ ಇದೆಯಾ? ಸೊ ಈ ಒಂದು ವಿಚಾರವಾಗಿ ಇಂಪಾರ್ಟೆಂಟ್ ಆಗಿ ನಾನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ thanks ಯಾರೆಲ್ಲ ತುಂಬಾ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ, ಪ್ರೀತಿಯಿಂದ ಕಮೆಂಟ್ಸನ್ನು ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ ಅಂತ ಹೇಳ್ತೀನಿ. ಸೊ ಬನ್ನಿ ಕ್ವಿಕ್ ಆಗಿ ವಿಡಿಯೋ ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಡೀಪ್ ಆಗಿ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೋತಾ ನಿಮ್ಮ ಪರ್ಸನ್ನ ಯಾರಿಗೋಸ್ಕರ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನ ನೀವು ಎದುರುಗಡೆ ಬಂದು ನಿಂತಿದ್ದಾರೆ ಅವರು ಅನ್ನೋ ರೀತಿ ನೀವು ವಿಜುವಲೈಸೇಷನ್ ಅನ್ನ ಮಾಡ್ಕೋಬೇಕಾಗತ್ತೆ. ಅವರ ಎನರ್ಜೀಸ್ ಯಾವ ಥರ ಇದೆ ನೋಡೋಣ ಬನ್ನಿ. Okay, so we have this card popping up. Okay, Seven of Cups. So deep ಆಗಿ ರಿಲ್ಯಾಕ್ಸ್ ಮಾಡ್ತಾ ನೀವು ಎಷ್ಟು ಡೀಪ್ ಆಗಿ ವಿಜುವಲೈಸೇಷನ್ ಮಾಡ್ತೀರಾ, ಸಿ ಅಷ್ಟೇ ಬೇಗ ಎನರ್ಜೀಸ್ ಪಿಕ್ ಆಗುತ್ತೆ. ಅದಕ್ಕೆ ನಾನು ಹೇಳೋದು ಸ್ಕಿಪ್ ಮಾಡಬೇಡಿ, shuffling is very important. ನಿಮ್ಮ ಎನರ್ಜೀಸ್ ಪಿಕ್ ಆಗೋದೇ ಶಫ್ಲಿಂಗ್ ಮುಖಾಂತರ. ಸೊ ಯೂನಿವರ್ಸ್ ಕಡೆಯಿಂದ ನಿಮಗೆ ಯಾವ ಒಂದು ಮೆಸೇಜಸ್ ಇದೆ, ಅವ್ರು ಮತ್ತೆ ಸಂಪರ್ಕ ಮಾಡ್ತಾರಾ, ಯಾವ ಥರ ಇದೆ ಅವರ ಒಂದು ಎನರ್ಜೀಸ್ ನೋಡೋಣ. ಯೂನಿವರ್ಸ್ ದಯವಿಟ್ಟು ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ ಯಾರೆಲ್ಲ ನೋಡ್ತಾ ಇದ್ದೀರಾ. Bottom of the deck we have the Ace of Pentacle energies. Okay guys, so ಈ ಒಂದು ಎನರ್ಜೀಸ್ ಬಂದಿದೆ. ಸೊ ಡೀಪ್ ಆಗಿ ನೋಡೋದಾದರೆ ಎಸ್, ನಿಮ್ಮ ಒಂದು ಪರ್ಸನ್ ಯಾರಿದ್ದಾರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಝೋನಲ್ಲಿದ್ದರೆ ಸ್ವಲ್ಪ ಕನ್ಫ್ಯೂಷನ್ ಆಗಿದ್ದಾರೆ ಅವ್ರಿಗೆ ಖಂಡಿತವಾಗ್ಲೂ. ಆ್ಯಂಡ್ ಅವ್ರಿಗೆ ಏನಪ್ಪ ಅಂತಂದರೆ, ಯಾಕೆ ಮೇಯ್ನಾಗಿ ನಿಮ್ಮ ಜೊತೆ ಮಾತು ಬಿಟ್ಟಿದ್ದಾರೆ, ಯಾಕೆ ಮೇಯ್ನಾಗಿ ನಿಮ್ಮ ಜೊತೆ ಜಗಳ ಆಡಿದ್ದಾರೆ ಅಂತ ನೋಡೋದಾದರೆ, ಸಿ ಸಿಕ್ಕಾಪಟ್ಟೆ ಕೋಪ ತಾಪ ಅಂತಕ್ಕಂಥದ್ದು ಜಾಸ್ತಿ, ಸಿಟ್ಟು ಅಂತಕ್ಕಂಥದ್ದು ತುಂಬ ಬೇಗ ಬರುತ್ತೆ ನಿಮ್ಮ ಪರ್ಸನ್ಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು ರೀತಿ ಹೇಳೋದಾದರೆ ಒಂದು ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಅಂತಕ್ಕಂಥದ್ದು ಬಹಳ ನಡೀತಾ ಇತ್ತು ನಿಮ್ಮ ನಡುವೆ, ರೈಟ್? ಆ್ಯಂಡ್ ನಿಮ್ಮ ಪರ್ಸನ್ ಸಹ ನೋಡಿ ತುಂಬಾ ಹೈಡ್ ಮಾಡ್ತಾ ಇದ್ರು. ಎನರ್ಜೀಸ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಹೈಡಿಂಗ್ ಎನರ್ಜೀಸ್ ಇದೆ. ಆ್ಯಂಡ್ ನೀವು ಎಷ್ಟೇ ಒಂದು ಪಾಸಿಟಿವ್ ಹೋಪ್ ಅಥವಾ ಒಂದು ಪಾಸಿಟಿವಿಟಿನ ಅವ್ರಿಗೆ ಕೊಡೋದಕ್ಕೆ ಟ್ರೈ ಮಾಡಿದ್ರೂ ಅದನ್ನು ಅವರು ಪ್ರಾಪರಾಗಿ ಸ್ವೀಕಾರ ಮಾಡ್ತಿರ್ಲಿಲ್ಲ. ಅಂದರೆ ಒಂದು ಮನುಷ್ಯನಿಗೆ ಎಲ್ಲ ಕಡೆಯಿಂದಾನು ಒಂದು ಆಫರ್ಸ್ ಬರಕ್ಕೆ ಶುರು ಮಾಡಿದ್ರೆ, ಓಕೆ, ಯಾವುದನ್ನ ನಾನು ಅಕ್ಸೆಪ್ಟ್ ಮಾಡಲಿ, ಯಾವುದನ್ನ ಬಿಡಲಿ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ ಯೂಶಲಿ. ಸೊ ಅದೇ ಥರ ಇಲ್ಲೂ ಸಹ ಆಗಿರೋದು. ಸೊ ನಿಮ್ಮ ಪರ್ಸನ್ಗೆ ಸಹ ಒಂದು ರೀತಿ ತುಂಬ ಕಡೆಯಿಂದ ಆಫರ್ಸ್ ಅಂತಕ್ಕಂಥದ್ದು ಬರ್ತಾ ಇದೆ, ಅದಕ್ಕೆ ಅಟ್ರಾಕ್ಟ್ ಆಗೋಕ್ಕೆ ಶುರು ಮಾಡ್ತಿದ್ದಾರೆ. ಸೊ ಇದು ಬಂದ್ಬಿಟ್ಟು ಒಂದು ಮಟೀರಿಯಲಿಸ್ಟಿಕ್ ಗೋಲ್ಸ್ ಅಂತ ನಾನು ಹೇಳ್ತೀನಿ. ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಅಟ್ರಾಕ್ಷನ್ ಅಂತಕ್ಕಂಥದ್ದು ಜಾಸ್ತಿ ಆಗಿದೆ. ಸೊ ಇದು ಯಾವ ರೂಪದಲ್ಲಿ ಬೇಕಾದರೂ ಆಗ್ಬೋದು. ಹಣಕಾಸು ಅಂದ ಕೂಡಲೇ ನೀವು ಓಕೆ ಅಫೇರ್ ಇದೆ, ಬೇರೆ ಪರ್ಸನ್ ಜೊತೆ ತಿರುಗ್ತಾ ಇದ್ದಾರೆ ಅಂತಾನೆ ಅಲ್ಲ, ಬಟ್ ಇವ್ರಿಗೆ ಮಟೀರಿಯಲಿಸ್ಟಿಕ್ ಆಫರ್ಸ್ ಸಹ ತುಂಬಾನೇ ಬರ್ತಾ ಇದೆ, ಯಾವುದೋ ಒಂದು ಪರ್ಸನ್ ಕಡೆಯಿಂದ ಬರ್ತಾ ಇದೆ ಅಂತಾನು ಇದು ಡಿಪಿಕ್ಟ್ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಪರ್ಸ್ನಲಿ ಯಾವ ರೀಸನ್ಗೋಸ್ಕರನೇ ಇದಾಗ್ತಿದೆ ಅನ್ನೋದಾದರೆ ನೀವು ಒಂದು ಪರ್ಸನಲ್ ಕನ್ಸಲ್ಟೇಷನ್ಸ್ ಅಂತಕ್ಕಂಥದ್ದನ್ನ ಬುಕ್ ಮಾಡಿ. ಸೊ ಅಲ್ಲಿ ನಿಮ್ಮ ಎನರ್ಜೀಸ್ನ ಪಿಕ್ ಮಾಡಿ ನೋಡಿದಾಗ ನಿಮಗೆ ಯಾವ ರಿಲೇಟೆಡ್ ಇರುತ್ತೆ ವಿಚಾರಗಳು ಅದು ಮಾತ್ರ ಬರುತ್ತೆ. ಸೊ ಖಂಡಿತ ಒಂದು ಪರ್ಸನಲ್ ಕನ್ಸಲ್ಟೇಷನ್ನ ತಗೋಬೋದು. ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಸೊ ಆ್ಯಂಡ್ ವಿಪರೀತವಾದ ಕನ್ಫ್ಯೂಷನ್ ಇಲ್ಲಿ ಯಾವ ಥರ ಇವ್ರ ಎನರ್ಜೀಸ್ ಇದೆ ಅಂತಂದರೆ, ಒಂದು ಚಿಕ್ಕ ಮಗುಗೆ ಕೋಪ ಬಂದರೆ ಯಾವ ಥರ ಬಿಹೇವ್ ಮಾಡುತ್ತೆ, ಒಂದು ತುಂಬ ಇಮ್ಮೆಚ್ಯೂರ್ ಆಗಿ ಅಥವಾ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಅಂತ ಹೇಳಿದೆ. ಒಂದೆರಡು ದಿನ ಮಾತಾಡ್ತಾರೆ, ಮತ್ತೆ ಮೂರನೇ ದಿವಸಕ್ಕೆ ಮತ್ತೆ ಮೈಂಡ್ ಚೇಂಜ್ ಮಾಡ್ಕೊಂಡ್ಬಿಡೋದು. ಓಕೆ, ಸೊ ಇದೆಲ್ಲ ವಿಚಾರಗಳು ಅವ್ರ ಮೈಂಡಲ್ಲಿ ತುಂಬ ಲೈಕ್ ಬೇಗವಾಗಿ ಚೇಂಜ್ ಆಗ್ತಕ್ಕಂಥದ್ದು. ಅಂದರೆ ಮನಸ್ಥಿತಿ ಅಷ್ಟು ಚಂಚಲ ಅಂತ ನಾವು ಹೇಳ್ಬೋದು. ಸೊ ಆ ಥರ ಎನರ್ಜೀಸ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಓವರ್ ಕಾನ್ಫಿಡೆನ್ಸ್ ಕೂಡ ಹೌದು. ಓಕೆ, ನನಗೇನಾಗುತ್ತೆ, ನಾನು ಮಾಡಿಬಿಡ್ತೀನಿ, ಅಥವಾ ನಾನು ನೋಡ್ಕೋತೀನಿ ನನ್ನ ಜೀವನ, ನನಗೆ ಯಾರ ಸಹಾಯನೂ ಬೇಕಾಗಿಲ್ಲ, ನನಗೆ ಯಾವ ಗೈಡೆನ್ಸು ಬೇಕಾಗಿಲ್ಲ ಅನ್ನೋ ಒಂದು ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಜಾಸ್ತಿ. ಸಿ ಏನೂ ಇಲ್ಲ ಹೇಳಬೇಕು ಅಂದರೆ, ಬಟ್ ಆ್ಯಟಿಟ್ಯೂಡ್ಗೇನು ಕಮ್ಮಿ ಇಲ್ಲ. ಸೊ ಈ ಥರ ಒಂದು ಮೈಂಡ್ ಸೆಟ್ ಇರುವಂಥ ವ್ಯಕ್ತಿ. ನೋಡ್ತೀನಿ ಇವ್ರೇನಾದರೂ ಮತ್ತೆ ಸಂಪರ್ಕ ಮಾಡ್ತಾರಾ ನಿಮ್ಮನ್ನ, ನೋಡೋಣ. ಸಿ ಸಂಪರ್ಕ ಎಸ್ ಖಂಡಿತ ಮಾಡ್ತಾರೆ, ಬಟ್ ಕೆಲವೊಮ್ಮೆ ಏನಾಗುತ್ತೆ ಅವ್ರಿಗೆ ಮತ್ತೆ ಅದೇ ಕನ್ಫ್ಯೂಷನ್, ಹಣಕಾಸಿನಗೋಸ್ಕರ ನಿಮ್ಮನ್ನ ಸಂಪರ್ಕ ಮಾಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಎಚ್ಚರ ಅಂತ ಹೇಳ್ತೀನಿ. ಸಿ ನನ್ಗೆ ಗೊತ್ತು ಎಷ್ಟೋ ಜನ ಇಲ್ಲಿ ಅವ್ರಿಗೆ ಹಣಕಾಸಿನ ಸಹಾಯ ತುಂಬ ಮಾಡಿದ್ದೀರಾ ಆ್ಯಂಡ್ ಅದಕ್ಕೊಂಥರ ಅಡಿಕ್ಷನ್ ಸಹ ಆಗ್ಬಿಟ್ಟಿದ್ರು ಈ ವ್ಯಕ್ತಿ. ಓಕೆ, ನಾನು ಕೇಳಿದಾಗೆಲ್ಲ ನೀವು ದುಡ್ಡು ಕೊಡ್ತಾ ಇದ್ರಿ, ಓಕೆ ದುಡ್ಡು ಸಿಗ್ತಾ ಇದೆ, ಹೇಗೋ ಮ್ಯಾನೇಜ್ ಆಗ್ತಾ ಇದೆ ಅನ್ನೋ ಒಂದು ಭರವಸೆನಲ್ಲಿದ್ದರು. ಬಟ್ ಇವಾಗ ಎಲ್ಲಿ ಕಮ್ಯುನಿಕೇಷನ್ ಕಟ್ ಆಗಿದೆ, ಮತ್ತೆ ಅವ್ರಿಗೆ ದುಡ್ಡು ಕೇಳೋದಕ್ಕೆ ಒಂಥರ ಮುಜುಗರ ಆಗ್ತಿದ್ದಾರೆ, ಕೇಳಲೇಬೇಕಾದಂಥ ಪರಿಸ್ಥಿತಿ ಸಹ ಅವ್ರಿಗೆ ನಿರ್ಮಾಣ ಆಗ್ತಾ ಇದೆ ಅಲ್ವಾ. ಸೊ ಹಾಗಾಗಿ ಆ ಒಂದು ರೀಸನ್ಗೋಸ್ಕರನೇ ನಿಮ್ಮನ್ನ ಮತ್ತೆ ಅವರು ಸಂಪರ್ಕ ಮಾಡ್ತಾರೆ. ದುಡ್ಡನ್ನ ಕೇಳುವಂತ ಒಂದು ಸನ್ನಿವೇಶ ತುಂಬಾನೇ ಹೆಚ್ಚಾಗಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರವನ್ನ ವಹಿಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಅಂದರೆ ಅದನ್ನು ಪರಿಶೀಲನೆ ಮಾಡ್ಬೇಕು ನೀವು, ಸುಮ್ಮನೆ ಬ್ಲೈಂಡ್ ಆಗಿ ಅಕ್ಸೆಪ್ಟ್ ಮಾಡೋದಲ್ಲ, ಪರಿಶೀಲನೆ ಮಾಡಿ ಅದಕ್ಕೋಸ್ಕರ ಅವರು ಬಂದಿದ್ದಾರೆ, ಯಾವ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿದ್ದಾರೆ ನನ್ನ ಲೈಫಲ್ಲಿ ಅಂತಕ್ಕಂಥದ್ದನ್ನ ಸ್ವಲ್ಪ ಪರಿಶೀಲನೆ ಮಾಡಬೇಕಾಗತ್ತೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಮೆಸೇಜಸ್ ಇದೆ. Dear angels, ಓಕೆ, ನಂಬಿಕೆಯನ್ನ ಕಳ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. And no need to worry. Okay, so ಎಲ್ಲೋ ಒಂದ್ ಕಡೆ ಏಂಜಲ್ಸ್ ಹೇಳ್ತಾ ಇದ್ದಾರೆ ಚಿಂತೆ ಮಾಡುವ ಅಗತ್ಯ ಇಲ್ಲ. ಅಂಡ್ ನಿಮ್ಮ ಒಳ ಮನಸ್ಸನ್ನ ನಾನು ಹೇಳ್ದೆ ಪರಿಶೀಲನೆ ಮಾಡಿ ನೀವು ತದನಂತರ ಅವ್ರು ಏನೇ ಒಂದು ಇಂಟೆನ್ಷನ್ ಇಂದ ಬಂದಿದ್ರು ನಿಮ್ಮ ಮನಸ್ಸಿಗೆ ಯಾವ ತರ ಅನ್ಸುತ್ತೆ ಅದು ಸರಿಯಾಗಿರುತ್ತೆ. ಸೊ ನಿಮ್ಮ ಮನಸ್ಸಿನ ಮಾತನ್ನ ಸ್ವಲ್ಪ ಕೇಳಿಸಿ. ಮೆಡಿಟೇಷನ್ ಅಂತಾರೆ ನಿಮ್ಮ ಒಳ ಮನಸ್ಸದು, ನಿಮ್ಮ ಹೈಯರ್ ಕಾನ್ಶಿಯಸ್ನೆಸ್ ಅಂತ ನಾವು ಹೇಳ್ತೀವಿ. ಅದನ್ನ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಕೇಳಿಸ್ಕೋಬೇಕಾಗತ್ತೆ. ಸಿ, ಕೆಲವೊಮ್ಮೆ ನಿಮ್ಮ ಮನ್ಸು ಹೇಳ್ತಾ ಇರತ್ತೆ, ಇಲ್ಲ ಇದು ಬೇಡ, ಇದು ಸರಿ ಇಲ್ಲ, ಇದೇನೋ ತೊಂದರೆ ಗೀಡಾಗ್ಬೋದು, ಅಥವಾ ಏನೋ ಒಂದು ಸೂಕ್ಷ್ಮವಾಗಿ ನಿಮ್ಗೆ ಅವಾಗವಾಗ ಪ್ರೇರಣೆ ಅಂತಕ್ಕಂಥದ್ದು ಕೊಡ್ತಾ ಇರತ್ತೆ ನಿಮ್ಮ ಒಳ ಮನಸ್ಸು. ಸೊ ಅದಕ್ಕೆ ಪೇ ಅಟೆನ್ಷನ್ ಅಂತ ಹೇಳೋದು ನಾವು. ಸೊ ಮನ್ಸಲ್ಲಿ ಏನೋ ಒಂದು ಇಂಟ್ಯೂಷನ್ ಡೆವಲಪ್ ಆಗ್ತಾ ಇದೆ ಅಂತಂದ್ರೆ ಅದು ಏಂಜಲ್ಸ್ ಇಂದ, ಯೂನಿವರ್ಸ್ ಕಡೆಯಿಂದ ಒಂದು ಸ್ವಲ್ಪ ಮೆಸೇಜಸ್ ಅಂತಕ್ಕಂಥದ್ದು ನಿಮಗೆ ಬರ್ತಾ ಇದೆ ಅಂತ ಅರ್ಥ. ಅದನ್ನ ಎಷ್ಟೋ ಜನ ಇಗ್ನೋರ್ ಮಾಡ್ಬಿಡ್ತಾರೆ, ಏನ ಇದನ್ನ ಸುಮ್ಮನೆ ಒಂದು ಥಾಟ್ ಬಂದಿರೋದು ನನಗೆ ಅಂತ. ಬಟ್ ಆ ಥಾಟೇ ಎಷ್ಟು ಪ್ರಾಮುಖ್ಯ ಪಾತ್ರವನ್ನ ವಹಿಸುತ್ತೆ ಅಂತಕ್ಕಂಥ ನಿಮಗೆ ಲೇಟರ್ ಆನ್ ಗೊತ್ತಾಗ್ತಾ ಹೋಗುತ್ತೆ, ರೈಟ್? ಸೊ ಹಾಗಾಗಿ ಯಾವುದೇ ಥಾಟ್ ಬರಲಿ, ಯಾವುದೇ ಒಂದು ವಿಚಾರ ಬಂದ್ರೂ ಅದನ್ನ ಇಗ್ನೋರ್ ಮಾಡಬೇಡಿ, ಅದನ್ನ ಕನ್ಸಿಡರ್ ಮಾಡಿ. ಯಾಕೆ ನನಗೆ ಥಾಟ್ ಬರ್ತಾ ಇದೆ, ಅಥವಾ ಈ ಥಾಟಿನ ಹಿಂದೆ ಏನಾದರೂ ಒಂದು ಸಿಚುವೇಶನ್ ಇದೆಯಾ? ಸೊ ಇದನ್ನ ಸ್ವಲ್ಪ ಸೂಕ್ಷ್ಮತೆಯಿಂದ ನೀವು ಇನ್ವೆಸ್ಟಿಗೇಷನ್ ಮಾಡಿದಾಗ ನಿಮಗೆ ಉತ್ತರಗಳಂತಕ್ಕಂಥದ್ದು ಸಿಗುತ್ತೆ. But however no need to worry, ನಾನು ಇದ್ದೀನಿ ಅಂತ ಏಂಜಲ್ಸ್ ಹೇಳ್ತಾ ಇರೋ ಕಾರಣದಿಂದ ಯಾವುದೇ ಚಿಂತೆ ಬೇಡ. ಸೊ thank you ಅಂತ ಖಂಡಿತ ಏಂಜಲ್ಸ್ಗೆ ತಿಳಿಸಿ. ಸೊ ಎಸ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಇಷ್ಟ ಆಗಿದೆ ಆ್ಯಂಡ್ ರೆಸೊನೇಟ್ ಆಗಿದೆ ಅನ್ಕೋತೀನಿ ಸುಮಾರು ಜನಕ್ಕೆ, because ತುಂಬ ಜನನೇ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರಿ. ಸೊ I hope ನಿಮ್ಮೆಲ್ಲರಿಗೂ ಈ ಒಂದು ಮಾಹಿತಿ ಸಿಕ್ಕಿದೆ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ನಿಮ್ಮ ಆತ್ಮೀಯರೊಂದಿಗೆ ಸಹ ನೀವು ಈ ಒಂದು ವಿಡಿಯೋವನ್ನು ಯಾರಿಗೆಲ್ಲ ನೆಸೆಸಿಟಿ ಇದೆ ದಯವಿಟ್ಟು ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. So guys, thank you so much. ಯಾರೆಲ್ಲ ವಿಡಿಯೋನ ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ, ನಿಮಗೆ ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.